ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಆದಷ್ಟು ಪೂರ್ತಿ ನೋಡೋಕ್ಕೆ ಪ್ರಯತ್ನ ಮಾಡಿ. ಯಾಕಂದರೆ ಕೆಲವೊಬ್ಬರು ಕಮೆಂಟ್ಸ್ಗಳನ್ನ ಮಾಡ್ತಾ ಇದ್ದಾರೆ, ಅಣ್ಣ ಈ ಹಸು ಎಷ್ಟು, ಅಣ್ಣ ಇದು ಎಷ್ಟು ಬೆಲೆ, ಅಣ್ಣ ಇದು ಯಾವ ಜಾತಿ ಅಂತ ಕೆಲವೊಬ್ಬರು ಕಮೆಂಟ್ಸ್ಗಳನ್ನ ಮಾಡ್ತಾ ಇರ್ತಾರೆ. ಆದಷ್ಟು ನಾನು ಹಸುಗಳದ್ದು ಮಾಹಿತಿನ ವಿಡಿಯೋ ಮುಖಾಂತರನೇ ನಿಮಗೆ ತಿಳಿಸಿರ್ತೀನಿ. ಯಾಕಂದರೆ ವಿಡಿಯೋದಲ್ಲಿ ನೋಡಿ ಮಾಹಿತಿ ಕೇಳೋಕ್ಕೂ ನಾನು ಕಮೆಂಟ್ಸ್ಗಳಲ್ಲಿ ತಿಳಿಸೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಆದಷ್ಟು ನಾನು ವಿಡಿಯೋದಲ್ಲೇ ಹಸುದು ಯಾವ ಜಾತಿ, ಬೆಳಗ್ಗೆ ಎಷ್ಟು ಲೀಟ್ರು ಹಾಲು ಕೊಡ್ತೈತೆ, ಸಂಜೆ ಎಷ್ಟು ಲೀಟ್ರು ಹಾಲು ಕೊಡ್ತೈತೆ, ನಾನೇನೆಲ್ಲ ಫೀಡ್ಸ್ ಕೊಡ್ತಾ ಇದ್ದೀನಿ, ಹಸು ಮೇಯೋದ್ರಲ್ಲಿ ಹೇಗೈತೆ ಅನ್ನೋದನ್ನ ಎಲ್ಲನೂ ಕೂಡ ನಾನು ವಿಡಿಯೋ ಮುಖಾಂತರನೇ ನಿಮಗೆ ತಿಳಿಸಿರ್ತೀನಿ. ಕೆಲವೊಬ್ಬರು ಕಮೆಂಟ್ಸ್ ಮೇಲೆ ಕಮೆಂಟ್ಸ್ ಮಾಡ್ತಾ ಇರ್ತಾರೆ, ಅದಕ್ಕೋಸ್ಕರ ದಯವಿಟ್ಟು ಆದಷ್ಟು ವಿಡಿಯೋನ ಪೂರ್ತಿ ನೋಡೋಕ್ಕೆ ಪ್ರಯತ್ನ ಮಾಡಿ. ಮತ್ತು ಕೆಲವೊಬ್ಬರು ಕಮೆಂಟ್ಸ್ಗಳನ್ನ ಮಾಡ್ತಾ ಇದ್ದಾರೆ, ಅಣ್ಣ ನಿಮ್ಮದು ಊರು ಯಾವುದು ಅಂತ. ಅಣ್ಣ ನಮ್ಮೂರು ಬಂದು Mysuru district H D Kote. H D ಕೋಟೆದಲ್ಲೇ ನನ್ನ ಹಸು ಫಾರ್ಮ್ ಇರೋದು. ನಾನು ಕೂಡ ಹಸು ಸಾಕಾಣಿಕೆ ಮಾಡಿದ್ದೀನಿ. ನನ್ನ ಹತ್ರನೂ ಕೂಡ ಏಳು ಹಸುಗಳಿವೆ. ನಾನು ಹಸು ಸಾಕಾಣಿಕೆ ಜೊತೆ ಕೆಲವೊಬ್ರು ಕಮೆಂಟ್ಸ್ಗಳನ್ನ ಮಾಡ್ತಿದ್ರು, ಅಣ್ಣ ನಮಗೆ ಹಸುಗಳನ್ನ ಕೊಡಿಸಿ ಹಸುಗಳನ್ನ ಕೊಡಿಸಿ ಅಂತ. ಅದಕ್ಕೋಸ್ಕರ ಹಸು ಸಾಕಾಣಿಕೆ ಜೊತೆ ನಾನು ಹಸು ಮಾರಾಟನೂ ಕೂಡ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟಿಂದ ನಾನು ಹಸುಗಳನ್ನ ತಗೊಂಡು ಬಂದು ಸೇಲ್ ಮಾಡ್ತಾಯಿದ್ದೀನಿ. ಇನ್ನೂ ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಅದೇ ಥರ ಇವತ್ತು ಕೂಡ ನಾನು ಒಂದು ಹೆಚ್ ಎಫ್ ಕ್ರಾಸು ಗರುಡ ಮುಖ ಹಸುನ ಸೇಲ್ಗೋಸ್ಕರ ತಗೊಂಡು ಬಂದಿದ್ದೀನಿ. ಅದು ಬೇರೆಯವ್ರದ್ದು ಯಾರ್ದು ಅಲ್ಲ, ಅದು ನನ್ನ ಫಾರ್ಮ್ದೇ ಹಸು, ಹೆಚ್ ಎಫ್ ಕ್ರಾಸು ಗರುಡ ಮುಖ. ಅದು ನಾನು ಹೋದ ವಿಡಿಯೋದಲ್ಲೂ ಕೂಡ ತಿಳಿಸಿದ್ದೀನಿ. ಅದು ನಾನು ತಗೊಳ್ಳೋ ಟೈಮಲ್ಲೂ ಕೂಡ ವಿಡಿಯೋನ ಮಾಡಿದ್ದೀನಿ. ಇವತ್ತು ಕೂಡ ಆ ಹಸುನ ಸೇಲ್ ಮಾಡ್ತಾ ಇದ್ದೀನಿ. ಈಗ ಆ ಹಸು ಬಗ್ಗೆ ವಿಡಿಯೋ ಮುಖಾಂತರನೇ ನಿಮಗೆ ಮಾಹಿತಿ ಕೊಡ್ತೀನಿ. ಆ ಹಸು ಹೇಗೈತೆ, ಎಷ್ಟು ಲೀಟ್ರು ಹಾಲು ಕೊಡ್ತೈತೆ, ಎಷ್ಟು ಹಲ್ಲಾಗೈತೆ, ಈ ವಿಡಿಯೋ ಮುಖಾಂತರ ನಿಮಗೆ ಆ ಹಸು ಬಗ್ಗೆ ಮಾಹಿತಿಯನ್ನು ನಿಮಗೆ ತಿಳಿಸ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದೇ ಹಸು ಸೇಲ್ಗಿರೋದು. ಈ ಹಸು ಬಂದು ಹೆಚ್ ಎಫ್ ಕ್ರಾಸು ಗರುಡ ಮುಖ. ಇದು ನಂದೇ ಹಸು. ನಾನು ಒಂದು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಈ ಹಸುನ ಸೇಲ್ ಮಾಡ್ತಾಯಿದ್ದೀನಿ. ಈ ಹಸುನ ನಾನು ಬೇರೆಯವ್ರ ಹತ್ರ ತಗೊಂಡಿದ್ದು. ಈ ಹಸುನ ತಗೊಂಡು ಕೇವಲ ಆರು ತಿಂಗಳಾಗೈತೆ. ಅವರು ಕೂಡ ಒಂದು ಸ್ವಲ್ಪ ಪ್ರಾಬ್ಲಮಲ್ಲಿ ಇದ್ದರು ಅಂತ ನನಗೆ ಈ ಹಸುನ ಸೇಲ್ ಮಾಡಿದ್ದು. ಅದಕ್ಕೋಸ್ಕರ ನಾನು ಇವತ್ತು ಒಂದು ಸ್ವಲ್ಪ ಪ್ರಾಬ್ಲಮಲ್ಲಿ ಬಂದ್ಬಿಟ್ಟಿದ್ದೀನಿ ಅಂತ ಈ ಹಸುನ ಸೇಲ್ ಮಾಡ್ತಾಯಿದ್ದೀನಿ. ಈ ಹಸುದು ಆರು ತಿಂಗಳ ಹಿಂದ್ಗಡೆನೇ ಒಂದು ವೀಡಿಯೋ ಮಾಡಿರ್ಬೋದು, ನೋಡ್ಕೊಳ್ಳಿ. ಇದು ಕರು ಹಾಕಿರೋದನ್ನು ಕೂಡ ನಾನು ವೀಡಿಯೋ ಮಾಡಿದ್ದೀನಿ. ಈಗ ಈ ಹಸು ಬಂದು ಹೆಚ್ ಎಫ್ ಕ್ರಾಸು ಗರುಡ ಮುಖ. ಗರುಡ ಮುಖ ಏನಕ್ಕಂತಾರೆ ಅಂದರೆ ಗರುಡಕ್ಕೂ ಕೂಡ ವೈಟ್ ತಲೆ ಇರುತ್ತೆ, ಈ ಹಸುಗೂ ಕೂಡ ವೈಟ್ ತಲೆ ಐತೆ. ಅದರಿಂದ ಈ ಹಸುಗೆ ಗರುಡ ಮುಖ ಅಂತ ಹೇಳ್ತಾರೆ. ಮತ್ತು ಈ ಹಸು ಬಂದು ಹೆಚ್ ಎಫ್ ಕ್ರಾಸು. ಮೇಯೋದ್ರಲ್ಲಿ ನೋಡ್ಕೊಳ್ಳಿ, ಫಸ್ಟ್ ಕ್ಲಾಸಾಗಿ ಮೇಯ್ತೈತೆ. ಇದು ನಾನು ಸೈಲೇಜ್ ಗೀಲೇಜ್ ಹಾಕಿ ಏನು ಅಭ್ಯಾಸ ಮಾಡಿಸಿಲ್ಲ. ಸೈಲೇಜ್ ಬಟ್ ತಿನ್ನತ್ತೆ, ಮಧ್ಯ ಮಧ್ಯ ತಿನ್ನಿಸಿದ್ದೀನಿ ಸೈಲೇಜ್ನ ನಾನು. ಮತ್ತು ಈ ಥರ ಜಮೀನುಗಳಲ್ಲಿ ಬುಟ್ಟಿ ಮೇಯ್ಸೋದು ನಾನು ಜಾಸ್ತಿ. ಇದು ಎಚ್ ಎಫ್ ಕ್ರಾಸ್ ಅಲ್ಲ, ಅದರಿಂದ ಒಂದು ಸ್ವಲ್ಪ ಎಷ್ಟು ಬಿಸಿಲಾದ್ರೂ ಕೂಡ ತಡೆಯುತ್ತೆ, ಏನು ಕೊಟ್ಟರು ಕೂಡ ತಿನ್ನತ್ತೆ. ಅದರಿಂದ ನಾನು ಹೊರಗಡೆ ಬಿಟ್ಬಿಟ್ರೆ ಜಮೀನುಗಳಲ್ಲಿ ಮೇಯ್ಕೊಂಡು ಸಂಜೆ ಹೊತ್ತು ಬಂದ್ಬಿಡುತ್ತೆ. ಈಗ ನೋಡ್ಕೊಳ್ಳಿ, ಆಲ್ಮೋಸ್ಟ್ ಮೇಯ್ಕೊಂಡ್ಬಿಟ್ಟೈತೆ. ಮೇಯ್ತರದ್ದು ಕೂಡ ವಿಡಿಯೋದಲ್ಲೇ ನಿಮಗೆ ತಿಳಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಆಲ್ಮೋಸ್ಟ್ ನಾನು ಜಮೀನುಗಳಲ್ಲೇ ವೀಡಿಯೋಗಳನ್ನ ಮಾಡೋದು, ಯಾಕಂದರೆ ನೀವೇ ನೋಡ್ಕೋಬೋದು ಏನೆಲ್ಲ ಮೇಯ್ತೈತೆ, ಕ್ಲೀನಾಗಿ ಮೇಯ್ತೈತಾ ಇಲ್ವಾ ಅಂತ ಎಲ್ಲನೂ ಕೂಡ ನಾನು ಪ್ರೂಫ್ ಸಮೇತನೇ ನಿಮಗೆ ವೀಡಿಯೋಸ್ಗಳಲ್ಲಿ ತಿಳಿಸ್ತಾ ಇದ್ದೀನಿ. ಹಾಲಿಂದು ಮಾತ್ರ ನೀವು ಇಲ್ಲಿಗೆ ಬಂದು ಕರ್ದು ನೋಡ್ಕೋಬೋದು. ನಾನು ಯಾರಿಗೂ ಇವತ್ತು ಗಂಟ ದ್ರೋಹ ಮಾಡಿಲ್ಲ, ಸುಳ್ಳು ಹೇಳಿ ಹಸುಗಳನ್ನ ಸೇಲ್ ಮಾಡಿಲ್ಲ. ನಿಯತ್ತಿಂದ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಲಾಭನ ಇಟ್ಕೊಂಡು ಹಸುಗಳನ್ನ ಸೇಲ್ ಮಾಡ್ತಾಯಿದ್ದೀನಿ. ಪ್ರೌಡಿಂದ ಹೇಳ್ಕೊತೀನಿ ನಾನು, ಎರಡು ಸಾವಿರ ರೂಪಾಯಿ ಲಾಭ ತಗೋತಾ ಇದ್ದೀನಿ. ಹೈಯೆಸ್ಟ್ ಅಂದರೆ ಮೂರು ಸಾವಿರ ರೂಪಾಯಿ ಲಾಭ ತಗೋತಾ ಇದ್ದೀನಿ. ಪ್ರೌಡಿಂದ ಹೇಳ್ಕೊತೀನಿ ನಾನು, ಯಾರಿಗೂ ನಾನು ಸುಳ್ಳು ಹೇಳಿ ಹಸುಗಳನ್ನ ಸೇಲ್ ಮಾಡಿಲ್ಲ. ಈ ಹಸು ಬಂದು ನನಗೊಂದು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ನಾನು ಸೇಲ್ ಮಾಡ್ತಾಯಿದ್ದೀನಿ. ಬಟ್ ಹಸು ಒಂದು ಸ್ವಲ್ಪ ವೀಕ್ ಐತೆ, ಯಾಕಂದರೆ ಕರು ಹಾಕಿದ ಮೇಲೆ ಹಸುಗಳು ಆಲ್ಮೋಸ್ಟ್ ವೀಕೇ ಇರ್ತವೆ ಎಲ್ಲ ಹಸುಗಳನ್ನು ಕೂಡ. ಅದೇ ಥರ ಈ ಹಸುನು ಕೂಡ ಒಂದು ಸ್ವಲ್ಪ ವೀಕ್ ಐತೆ. ಮತ್ತು ಮಧ್ಯದಲ್ಲಿ ಈ ಹಸು ಒಂದು ಸ್ವಲ್ಪ ಜ್ವರ ಬಂದು ವೀಕ್ ಆಗಿಬಿಡ್ತು, ಅದರಿಂದ ಆದಷ್ಟು ಸ್ವಲ್ಪ ವೀಕ್ ಐತೆ ಹಸು. ಆಲ್ಮೋಸ್ಟ್ ಚೆನ್ನಾಗಿ ನೋಡಿಕೊಂಡ್ರೆ ಸ್ಟಡಿ ಆಗಿಬಿಡುತ್ತೆ. ಮತ್ತು ಈ ಹಸು ಕರು ಹಾಕಿ ಐದೂವರೆ ತಿಂಗಳಾಗೈತೆ. ಕರು ಹಾಕಿರೋದನ್ನು ವಿಡಿಯೋ ಮಾಡಿದ್ದೀನಿ, ಯೂಟ್ಯೂಬ್ದಲ್ಲೇ ಐತೆ, ನೋಡ್ಕೊಳ್ಳಿ ಬೇಕಾದರೆ. ಮತ್ತು ಈ ಕರು ಹಾಕಿದ್ದು ಗರುಡ ಮುಖನೇ ಕರು ಹಾಕಿದ್ದು. ಆ ಕರುನ ನಾನು ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಫಾಲೋ ಮಾಡಿದ್ದಾರೆ ಮತ್ತು ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದಾರೆ ಅವ್ರಿಗೆ ಆ ಕರುನ ನಾನು ಫ್ರೀಯಾಗಿ ಕೊಟ್ಟಿದ್ದೀನಿ. ಇದ್ರದ್ದೇ ಆ ಕರುನ ನಾನು ಫ್ರೀಯಾಗಿ ಕೊಟ್ಟಿರೋದು. ಆ ವಿಡಿಯೋನು ಕೂಡ ನೀವು ನೋಡ್ಕೋಬೋದು. ಈ ಹಸು ಮಾತ್ರ ತುಂಬ ಚೆನ್ನಾಗೈತೆ. ಒಂದು ಸ್ವಲ್ಪ ಜ್ವರ ಬಂದು ಒಂದು ಸ್ವಲ್ಪ ವೀಕ್ ಆಗೈತೆ. ಇದು ಕರು ಹಾಕಿದ ನಂತರ ಬೆಳಗ್ಗೆ ಒಂದು ಎಂಟು ಲೀಟ್ರು ಹಾಲು ಕೊಟ್ಟೈತೆ, ಸಂಜೆ ಒಂದು ಏಳುವರೆ ಲೀಟ್ರ್ ಗಂಟನೂ ಹಾಲು ಕೊಟ್ಟೈತೆ ಈ ಹಸು. ಇದು ಪಡ್ಡೆ ಹಾಕಿರೋದೇ ಫಸ್ಟ್ನೇ ಕರು, ಈಗ ಗಬ್ಬ ಆಗಿರೋದು ಎರಡನೇದು ಗಬ್ಬ ಆಗಿರೋದು. ಫಸ್ಟ್ನೇ ಕರು ಹಾಕಿದ್ದು ಎರಡಲ್ಲಲ್ಲಿ ಫಸ್ಟ್ನೇ ಕರು ಹಾಕಿದ್ದು, ಈಗ ನಾಲ್ಕು ಹಲ್ಲು ಗಬ್ಬ ಆಗೈತೆ. ಒಂದು ತಿಂಗಳದ್ದು ಗಬ್ಬ ಆಗೈತೆ ಇದು ಹಸು. ಈಗ ಪ್ರೆಸೆಂಟು ಬೆಳಗ್ಗೆ ಒಂದು ಐದೂವರೆ ಲೀಟ್ರು ಹಾಲು ಕೊಡ್ತೈತೆ, ಸಂಜೆ ಬಂದು ಐದು ಲೀಟ್ರು ಹಾಲು ಕೊಡ್ತೈತೆ. ತುಂಬ ಚೆನ್ನಾಗೈತೆ ಹಸು ಮಾತ್ರ. ಮೇಯೋದ್ರಲ್ಲೂ ಕೂಡ ಫಸ್ಟ್ ಕ್ಲಾಸ್ ಐತೆ. ಮತ್ತು ಇದ್ರದ್ದು ಬಾಟಮ್ ಕೆಚ್ಚಲು, ಒಳ ಕೆಚ್ಚಲು ಅಂತಾರೆ ನೋಡಿ, ಅದು ನೋಡ್ಕೊಳ್ಳಿ. ಒಂದು ಸ್ವಲ್ಪ ಕೆಚ್ಚಲದ್ದು ಶೇಪು ಚೆನ್ನಾಗಿಲ್ಲ, ಯಾಕಂದರೆ ಆ ಸೈಡು ಒಂದು ಸ್ವಲ್ಪ ಗಂಟೈತೆ. ಈ ಕೆಚ್ಚಲಲ್ಲಿ ಗಂಟಿರೋದ್ರಿಂದನೇ ಆ ಪಾಲ್ಟಿ ನನಗೆ ಹಸುನ ಸೇಲ್ ಮಾಡಿಬಿಟ್ಟಿದ್ದು. ಆ ತೊಟ್ಟು ಹೊಂಟೋಗತ್ತೆ ಅಂತ ಹೆದರ್ಕೊಂಡು ಸೇಲ್ ಮಾಡಿಬಿಟ್ಟಿದ್ದು. ಬಟ್ ಕೆಚ್ಚಲು ಮಾತ್ರ ಶೇಪು ಹಿಂದ್ಗಡೆಯಿಂದ ತುಂಬ ಸಖತ್ತಾಗೈತೆ. ತೊಟ್ಟ ಮೇಲೆ ಕೂಡ ಬ್ಲ್ಯಾಕ್ ಪ್ಯಾಚಸ್ಗಳನ್ನು ಐತೆ. ಎಲ್ಲ ಲಕ್ಷಣಗಳು ಕೂಡ ಐತೆ ಹಸುದಲ್ಲಿ, ಹಾಲು ಕೊಡೋ ಲಕ್ಷಣಗಳು ಎಲ್ಲನೂ ಕೂಡ ಐತೆ. ಈ ಸೈಡ್ ನೋಡ್ಕೊಳ್ಳಿ, ಒಂದು ಸ್ವಲ್ಪ ಗಂಟಿರೋದ್ರಿಂದ ಈ ಸೈಡು ಒಂದು ಸ್ವಲ್ಪ ಗಂಟೈತೆ, ಅದಕ್ಕೋಸ್ಕರ ಕೆಚ್ಚಲದು ಶೇಪ್ ಒಂದು ಸ್ವಲ್ಪ ಮುಂದ್ಗಡೆಯಿಂದ ಹಾಳಾಗೋ ಥರ ಕಾಣಿಸ್ತೈತೆ. ಬಟ್ ಹಸು ಮಾತ್ರ ಹಾಲು ಕೊಡೋದಲ್ಲಿ ತುಂಬ ಚೆನ್ನಾಗೈತೆ. ಮತ್ತು ಸಾಧು ಗುಣನೂ ಕೂಡ ತುಂಬ ಚೆನ್ನಾಗೈತೆ. ಹೆಂಗಸ್ರಾಗಲಿ ಯಾರಾದರೂ ಕರೀಲಿ, ಚಿಕ್ಕ ಮಕ್ಕಳು ಮುಟ್ರು ಕೂಡ ಒಡೆಯೋದಾಗಲಿ ತಿನ್ನೋದಾಗಲಿ ಯಾವುದನ್ನೂ ಕೂಡ ಇಲ್ಲ. ಹಸುದಲ್ಲಂತೂ ನಾನೇ ಗ್ಯಾರಂಟಿ ಕೊಡ್ತೀನಿ, ಏನೂ ಪ್ರಾಬ್ಲಮ್ ಇಲ್ಲ. ಹಾಲ್ದು ಕೂಡ ನಾನೇ ಗ್ಯಾರಂಟಿ ಕೊಡ್ತೀನಿ. ಬೆಳಗ್ಗೆ ಒಂದು ಐದೂವರೆ, ಸಂಜೆ ಐದು ಲೀಟ್ರು ಹಾಲು ಕೊಡುತ್ತೆ.
ಅಲ್ಲಿ ಏನಾದರೂ ವೆದರ್ ವೇರಿಯೇಷನ್ ಆದರೆ ಒಂದು ಐದು ಲೀಟ್ರ್ ಗಂಟು ಪಕ್ಕ ಅಂತೂ ಕೊಡಲೇ ಕೊಡುತ್ತೆ. ಐದು ಲೀಟ್ರ್ಗಿಂತ ಕಮ್ಮಿ ಅಂತೂ ಯಾವುದೇ ಕಾರಣಕ್ಕೂ ಕೊಡಲ್ಲ. ಐದು ಲೀಟ್ರ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ಐದು ಲೀಟ್ರು ಹಾಲು ಪಕ್ಕ ಕೊಡುತ್ತೆ. ಮತ್ತು ನಾನು ಯಾರಿಗೂ ಕೂಡ ದ್ರೋಹ ಮಾಡಿಲ್ಲ, ನಿಜಾನೇ ಹೇಳ್ಬಿಟ್ಟು ಹಸುಗಳನ್ನ ಸೇಲ್ ಮಾಡ್ತೀನಿ. ಇಷ್ಟು ಲೀಟ್ರು ಹಾಲು ಕೊಡ್ತೈತೆ ಮತ್ತು ಇಷ್ಟು ತಿಂಗಳದ್ದು ಗಬ್ಬ ಐತೆ ಅಂತ ಎಲ್ಲರಿಗೂ ನಿಜಾನೇ ನಾನು ಹೇಳ್ಬಿಟ್ಟು ಸೇಲ್ ಮಾಡ್ತೀನಿ. ನಿಯತ್ತಿಂದ ಎರಡು ಸಾವಿರ ರೂಪಾಯಿ ತಿಂತೀನಿ. ಅದೇ ಥರ ಈ ಹಸುದಲ್ಲೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ, ಹಸು ಮಾತ್ರ ತುಂಬ ಚೆನ್ನಾಗೈತೆ. ನಾನು ಈ ಥರ ಜಮೀನುಗಳಲ್ಲಿ ಬುಟ್ಟಿ ಮೇಯಿಸ್ತಿರೋದು ಅದರಿಂದನೇ ಕರು ಹಾಕಿದ ನಂತರ ಬೆಳಗ್ಗೆ ಎಂಟು ಲೀಟ್ರು, ಸಂಜೆ ಏಳುವರೆ ಲೀಟ್ರ್ ಗಂಟ ಕೊಟ್ಟೈತೆ. ಇದಕ್ಕೆ ಸೈಲೇಜ್ ಹಾಕಿ ಒಳ್ಳೆ ಮೇಂಟೆನೆನ್ಸ್ ಮಾಡಿದ್ರೆ ಒಂದು ಒಂಬತ್ತು ಒಂಬತ್ತು ಲೀಟ್ರು ಹಾಲೇ ಕೊಡುತ್ತೆ. ಈಗ ಕರು ಹಾಕಿದ್ರೆ ಎರಡನೇ ಲ್ಯಾಕ್ಟೇಷನ್ದಲ್ಲಿ ಇದು ನನ್ನ ಪ್ರಕಾರ ಒಂಬತ್ತು ಲೀಟ್ರು ಹತ್ತು ಲೀಟ್ರು ಅಂತೂ ಪಕ್ಕ ಕೊಡಲೇ ಕೊಡುತ್ತೆ. ಒಳ್ಳೆ ಬ್ರೀಡ್ ಐತೆ. ಇದ್ರದ್ದು ತಾಯಿ ಒನ್ ಟೈಮ್ಗೆ ಬಂದು ಹದಿನೈದು ಲೀಟ್ರು ಹಾಲು ಕೊಟ್ಟೈತೆ. ಅದನ್ನು ನೋಡಿನೇ ಈ ಹಸನ ನಾನು ತಗೊಂಡಿದ್ದು. ಗಂಟಿದ್ರೆ ಇರಲಿ, ಏನಾದರೂ ಆದರೆ ಆಗಲಿ, ನೋಡ್ಕೊಳ್ಳೋಣ ಮುಂದೆದಂತ ಈ ಹಸುನ ನಾನು ತಗೊಂಡಿದ್ದು. ಒಳ್ಳೆ ಬ್ರೀಡೇ ಐತೆ. ಈ ಥರ ಮೇವ್ಗೆನೆ ಒನ್ ಟೈಮ್ಗೆ ಎಂಟು ಲೀಟ್ರು ಹಾಲು ಕೊಟ್ಟೈತೆ ಅಂದರೆ ನಾವು ಸೈಲೇಜೆಲ್ಲ ಕೊಟ್ಟರೆ ಯಾವ ಥರ ಹಾಲು ಕೊಡುತ್ತೆ ನೀವೇ ಯೋಚನೆ ಮಾಡಿ ನೋಡಿ. ಈಗಲೂ ಕೂಡ ಒಂದು ತಿಂಗಳದ್ದು ಗಬ್ಬ ಇರೋದ್ರಿಂದ ಒನ್ ಟೈಮ್ಗೆ ಐದು ಲೀಟ್ರು ಐದೂವರೆ ಲೀಟ್ರು ಹಾಲು ಕೊಡ್ತೈತೆ ಅಂದರೆ ತುಂಬ ಚೆನ್ನಾಗೈತೆ. ಮತ್ತು ಹಸುದು ಬಾಡಿ ನೋಡ್ಕೊಳ್ಳಿ, ಎಷ್ಟು ಉದ್ದ ಐತೆ, ಎಷ್ಟು ಹೈಟ್ ಐತೆ ಅಂತ. ಇದು ನಾನು ಹತ್ರದಿಂದ ವೀಡಿಯೋ ಮಾಡ್ತಾಯಿಲ್ಲ, ದೂರದಿಂದನೇ ವೀಡಿಯೋ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ಆದರೂ ಅದ್ರದ್ದು ಹೈಟ್ ನೋಡ್ಕೊಳ್ಳಿ, ಅದ್ರದ್ದು ಲೆಂತ್ ನೋಡ್ಕೊಳ್ಳಿ, ಅದ್ರದ್ದು ಲಕ್ಷಣ ನೋಡ್ಕೊಳ್ಳಿ. ಇದು ಒಂಥರ ಕುದುರೆ ಬಾಡಿ ಇದ್ದಂಗೆ ಐತೆ. ಕುದುರೆಗೆ ಹೇಗೆ ಬಾಡಿ ಇರುತ್ತೆ, ಹೈಟು ಮತ್ತು ಕತ್ತು ಒಂದು ಸ್ವಲ್ಪ ಉದ್ದ, ಅದೇ ಥರ ಇದನ್ನು ಕೂಡ ಒಂದು ಸ್ವಲ್ಪ ಹೈಟು ಲೆಂತು ಎಲ್ಲನೂ ಕೂಡ ತುಂಬ ಚೆನ್ನಾಗೈತೆ. ಬಾಡಿ ಎಲ್ಲ ಅಗ್ಲನೇ ಐತೆ, ಬಾಡಿ ಹೈಟ್ನೂ ಕೂಡ ಐತೆ, ಉದ್ದನೂ ಕೂಡ ಐತೆ, ಹಾಲು ಕೊಡುವ ಲಕ್ಷಣಗಳನ್ನು ಕೂಡ ಐತೆ, ಬ್ಲ್ಯಾಕ್ ಪ್ಯಾಚಸ್ ಎಲ್ಲ. ಒಂದೇ ಒಂದು ಪ್ರಾಬ್ಲಮ್ ಐತೆ, ಏನಂದರೆ ಜಸ್ಟು ಕೆಚ್ಚಲ್ದು ಶೇಪ್ ಒಂದು ಸ್ವಲ್ಪ ಎಕ್ಕುಟ್ಟೋಗ್ಬಿಟ್ಟೈತೆ. ಯಾಕಂದರೆ ಅದು ಗಂಟಿರೋದ್ರಿಂದ ಕೆಚ್ಚಲ್ದು ಶೇಪ್ ಒಂದು ಸ್ವಲ್ಪ ಚೆನ್ನಾಗಿಲ್ಲ. ಬಾಕಿದೆಲ್ಲ ಲಕ್ಷಣಗಳನ್ನು ತುಂಬ ಚೆನ್ನಾಗಿ, ಹೈಟು ಲೆಂತು, ಹಾಲು ಕೊಡೋದ್ರಲ್ಲಿ ಫಸ್ಟ್ ಕ್ಲಾಸ್ ಐತೆ, ಮೇಯೋದ್ರಲ್ಲೂ ಕೂಡ ಫಸ್ಟ್ ಕ್ಲಾಸ್ ಐತೆ, ಮತ್ತು ಸಾಧು ಗುಣದಲ್ಲೂ ಕೂಡ ಫಸ್ಟ್ ಕ್ಲಾಸ್ ಐತೆ. ಹಸುದಲ್ಲಿ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಇಲ್ಲ. ನಾನು ಒಂದು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಈ ಹಸುನ ಸೇಲ್ ಮಾಡ್ತಾ ಇರೋದು. ಅದಕ್ಕೋಸ್ಕರ ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನೀವು ಸೈಲೇಜ್ ಹಾಕಿ ಸಾಕ್ತೀನಿ ಅಂದರೆ ಇನ್ನೂ ಹಾಲು ಜಾಸ್ತಿ ಕೊಡುತ್ತೆ. ನಾನು ಕೂಡ ಫೀಡ್ಸ್ನ ಜಸ್ಟ್ ಇದಕ್ಕೆ ಒಂದೂವರೆ ಕೆ ಜಿನೇ ಕೊಡೋದು. ನನ್ನ ಹಸುಗಳಿಗೆ ನಾನು ಜಸ್ಟು ಬೆಳಗ್ಗೆ ಹೊತ್ತೇ ಫೀಡ್ಸ್ನ ಕೊಡೋದು, ಸಂಜೆ ಹೊತ್ತು ನಾನು ಫೀಡ್ಸ್ನ ಯಾವುದೇ ಕಾರಣಕ್ಕೂ ಕೊಡೋಲ್ಲ. ಬೆಳಗ್ಗೆ ಹೊತ್ತು ಫೀಡ್ಸ್ ಕೊಡ್ತೀನಿ, ಸಂಜೆ ಹೊತ್ತು ಕೈ ಗೊಜ್ಜು ನೀರನ್ನ ನಾನು ಕೊಡ್ತೀನಿ. ಯಾಕಂದರೆ ರಾತ್ರಿ ಹೊತ್ತು ಫುಲ್ಲು ರೆಸ್ಟ್ ತೊಗೊಳತ್ತೆ ಹಸು, ಹೆಂಗಿದ್ರೂ ಹಾಲು ಒಂದು ಸ್ವಲ್ಪ ಜಾಸ್ತಿನೇ ಕೊಡ್ತವೆ. ಅದಕ್ಕೋಸ್ಕರ ನಾನು ಜಸ್ಟು ಬೆಳಗ್ಗೆ ಹೊತ್ತು ಫೀಡ್ಸ್ ಕೊಡ್ತೀನಿ, ಸಂಜೆ ಹೊತ್ತು ಯಾವುದೇ ಕಾರಣಕ್ಕೂ ನಾನು ಫೀಡ್ಸ್ಗಳು ಯಾವ ಹಸುಗೂ ಕೂಡ ಕೊಡಲ್ಲ. ಅದೇ ಥರ ಈ ಹಸುಗೂ ಕೂಡ ನಾನು ಜಸ್ಟು ಬೆಳಗ್ಗೆ ಹೊತ್ತು ಒಂದು ಎರಡು ಕೆ ಜಿ ಫೀಡ್ಸ್ನ ಕೊಡ್ತೀನಿ, ಸಂಜೆ ಹೊತ್ತು ಫೀಡ್ಸ್ನ ಕೊಡಲ್ಲ. ಕೈ ಗೊಜ್ಜು ನೀರನ್ನ ಕೊಟ್ಟು ಎಲ್ಲ ಹಸುಗಳಿಗೂ ನಾನು ಮೇಂಟೆನೆನ್ಸ್ ಮಾಡಿ ಒಳ್ಳೆ ಆದಾಯನೇ ಪಡೀತಾ ಇದ್ದೀನಿ ಹಸು ಸಾಕಾಣಿಕೆದಲ್ಲಿ. ನಾನು ಕೂಡ ಏಳು ಹಸುಗಳನ್ನ ಸಾಕಿದ್ದೀನಿ. ಏಳು ಹಸುಗಳಲ್ಲೂ ಕೂಡ ಒಳ್ಳೆ ಆದಾಯನೇ ತೆಗಿತಾ ಇದ್ದೀನಿ. ಒಂದು ಮೂರು ತಿಂಗಳದ್ದು ಗಬ್ಬ ಐತೆ, ಒಂದು ತಿಂಗಳದ್ದು ಗಬ್ಬ ಐತೆ, ಎರಡು ತಿಂಗಳದ್ದು ಗಬ್ಬ ಐತೆ. ಇದೇ ಒಂದು ತಿಂಗಳದ್ದು ಗಬ್ಬ ಇರುತ್ತೆ.
ನೋಡಿ, ಯಾರಿಗಾದ್ರೂ ಬೇಕಿದ್ದರೆ ಬನ್ನಿ, ತಗೊಂಡೋಗಿ, ಕಮೆಂಟ್ ಮಾಡಿ. ಒಳ್ಳೆ ಹಸುನೇ. ಏನಾದರೂ ನಿಮಗೆ ಸಮಸ್ಯೆ ಇದ್ದರೆ ಫೋನ್ ಮಾಡಿ ಕೇಳ್ಕೊಬೋದು. ನನ್ನ ನಂಬರ್ನೂ ಬೇಕಾದರೆ ಕೊಡ್ತೀನಿ. ಏನಿದ್ರು ಮಾಹಿತಿ ಕೇಳ್ಕೊಳ್ಳಿ. ಇಷ್ಟ ಆಗಿದ್ದವರು, ಇಂಟ್ರೆಸ್ಟ್ ಇದ್ದವರು ಬನ್ನಿ, ಹಸುನ ತಗೊಂಡೋಗಿ. ಮತ್ತು ಆದಷ್ಟು ನಾನು ಹಳ್ಳಿ ಕಡೆ ಹಸುಗಳನ್ನ ಹುಡುಕಿ ಹುಡುಕಿ ರೈತರಿಗೆ ಕಮ್ಮಿ ಕಮ್ಮಿ ಬೆಲೆಗೆ ಕೊಡಿಸ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ, ನಿಮಗೆ ಉಪಯೋಗ ಆಗತ್ತೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗಳು ಬರ್ತಾ ಇರ್ತವೆ. ಆದಷ್ಟು ನನಗೆ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ.